ನಮಸ್ಕಾರ ಸ್ನೇಹಿತರೆ, ಮಲೆನಾಡಿನ ಒಂದು ಪುಟ್ಟ ಹಳ್ಳಿ ಸಂಪಿಗೆಪುರ. ಇದು ಕಾಲ್ಪನಿಕ ಹೆಸರು. ಕೃಷಿಯನ್ನೇ ನಂಬಿಕೊಂಡು ಜೀವನ ಮಾಡುತ್ತಿದ್ದ ಒಂದು ಪುಟ್ಟ ಸಂಸಾರ. ತನ್ನ ಪಾಲಿಗೆ ಬಂದ 5 ಎಕರೆ ಜಮೀನಿನಲ್ಲಿ ನರಸಿಂಹ ತುಂಬ ಚೆನ್ನಾಗಿಯೇ ವ್ಯವಸಾಯ ಮಾಡಿಕೊಂಡು ಬದುಕುತ್ತಿದ್ದ. ಅವನ ಪತ್ನಿ ಲಕ್ಷ್ಮಿ, 5 ವರ್ಷದ ಗಂಡು ಮಗು ಶ್ರೀನಿವಾಸ್. ನರಸಿಂಹರವರಿಗೆ ಒಬ್ಬ ತಂಗಿ ಇದ್ಲು. ಅವಳೇ ಪಾರ್ವತಿ, ಅಣ್ಣನ ಮುದ್ದಿನ ತಂಗಿ. ಹದಿಹರೆಯದಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ನರಸಿಂಹನಿಗೆ ತಂಗಿಯೇ ಜೀವವಾಗಿದ್ದಳು. ತನ್ನ ಕಷ್ಟಕಾಲದಲ್ಲಿ ತನಗೆ ಸಹಾಯ ಮಾಡಿದ ತನ್ನ ಊರಿನವನೇ ಆದ ಪ್ರಾಣ ಸ್ನೇಹಿತ ರಾಜೀವನಿಗೆ ಪಾರ್ವತಿಯನ್ನು ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದ. ಕಾರಣ ತನ್ನ ತಂಗಿ ತನ್ನ ಕಣ್ಣೆದುರಿನಲ್ಲಿಯೇ ಇರುತ್ತಾಳೆ ಎಂದು. ಅವರದು ತುಂಬಿದ ಸಂಸಾರ. ರಾಜೀವನ ಮನೆಯಲ್ಲಿ ಅವನ ತಂದೆ ತಾಯಿ, ತಂಗಿ ಮತ್ತು ಒಬ್ಬ ತಮ್ಮ ಇದ್ದ. ಪಾರ್ವತಿಗೆ ಹೆಣ್ಣು ಮಗುವಾದಾಗ ಅವಳನ್ನು ತನ್ನ ಸೊಸೆ ಎಂದ ನರಸಿಂಹ ಕರೆದು ಬಿಟ್ಟಿದ್ದ. ಹೆಣ್ಣು ಮಕ್ಕಳಿಲ್ಲದ ಲಕ್ಷ್ಮಿ ಅವರಿಗಂತೂ ನನ್ನ ಮುದ್ದಿನ ಸೊಸೆಯನ್ನು ಎಷ್ಟು ಮುದ್ದಾಡಿದರೂ ಸಾಲದು. ದಿನಕ್ಕೆ ಒಂದು ಬಾರಿಯಾದರೂ ಲಕ್ಷ್ಮಿ ತನ್ನ ಸೊಸೆ ಬಿಂದುವನ್ನು ನೋಡಲು ಹೋಗುತ್ತಿದ್ದಳು. ಬಿಂದು ಸಹ ಅಷ್ಟೇ, ಅತ್ತೆ ಅತ್ತೆ ಅಂತ ಬಾಯಿ ತುಂಬ ಕರೆಯುತ್ತಿದ್ದಳು. ಇವರ ಸಂತೋಷವನ್ನು ನೋಡಲು ಆಗದ ರಾಜೀವನ ತಂಗಿ ಲಕ್ಷ್ಮಿ ಬಂದಾಗ ಚುಚ್ಚು ಮಾತುಗಳಿಂದ ಅವಮಾನಿಸುತ್ತಿದ್ದಳು. ತನ್ನ ಅತ್ತಿಗೆಗೆ ಈ ರೀತಿ ಮಾತುಗಳನ್ನು ಆಡಿದಾಗ ಸಹಿಸದಾದಳು ಪಾರ್ವತಿ. ಒಮ್ಮೆ ಪಾರ್ವತಿ ಭದ್ರಕಾಳಿಯಂತೆ ರಾಜೀವನ ತಂಗಿ ತುಂಗಾ ಮೇಲೆ ಜಗಳ ಮಾಡಿದಳು. ಮೊದಲೇ ಲಕ್ಷ್ಮಿಯನ್ನು ಕಂಡರೆ ಆಗದೇ ಇದ್ದ ತುಂಗ, ನನ್ನ ತವರಿಗೆ ನಾನು ಬಂದರೆ ಇವಳಿಗೆ ಹೊಟ್ಟೆ ಹುರಿ, ಅದರಿಂದಲೇ ನನ್ನ ಬಗ್ಗೆ ಇಲ್ಲಸಲ್ಲದ ಹೇಳಿ ಪಾರ್ವತಿಯನ್ನು ನನ್ನ ಮೇಲೆ ಜಗಳಕ್ಕೆ ಬಿಟ್ಟಿದ್ದಾಳೆ ಎಂದು ಆರೋಪ ಮಾಡಿದಾಗ ತಂಗಿಯ ಬುದ್ಧಿ ಚೆನ್ನಾಗಿ ತಿಳಿದಿದ್ದ ರಾಜೀವ ತುಂಗಳಿಗೆ ಚೆನ್ನಾಗಿ ಬೈದು ಕಳಿಸಿದ್ದ. ಆದರೆ ತುಂಗ ಛಲ ಬಿಡದ ಹಾವಿನಂತೆ ಲಕ್ಷ್ಮಿಯ ಮೇಲೆ ದ್ವೇಷ ಸಾಧಿಸಿದಳು. ಒಂದು ಒಳ್ಳೆಯ ಸಮಯಕ್ಕಾಗಿ ಕಾದು ನಿಂತಳು. ಇತ್ತ ಬಿಂದು ಮತ್ತು ಶ್ರೀನಿವಾಸ್ ಬಾಲ್ಯದಿಂದಲೇ ದೊಡ್ಡವರ ಮಾತುಗಳನ್ನು ಕೇಳುತ್ತಾ ಬೆಳೆದರು. ಯಾವಾಗಲಾದರೂ ಬಿಂದು ಮಾವನ ಮನೆಗೆ ಹೋದಾಗ ಲಕ್ಷ್ಮಿ ಹೇಳುತ್ತಿದ್ದಳು, ನೋಡು ಶ್ರೀನು, ನಿನ್ನ ಹೆಂಡತಿ ಬಂದಳು ಎಂದು. ಶ್ರೀನಿವಾಸ ತನ್ನ ಅತ್ತೆ ಮನೆಗೆ ಹೋದಾಗ ಪಾರ್ವತಿ, ನೋಡೆ ಬಿಂದು, ನಿನ್ನ ಗಂಡ ಬಂದ ಎಂದು ಹೇಳುತ್ತಿದ್ದಳು. ಚಿಕ್ಕ ವಯಸ್ಸಿನಲ್ಲಿಯೇ ಇಬ್ಬರ ಮನಸ್ಸಿನಲ್ಲೂ ತಾವು ಗಂಡ ಹೆಂಡತಿ ಎನ್ನುವ ಭಾವನೆ ಬೆಳೆಯಿತು. ಸೀನು ಈಗ ಕಾಲೇಜ್ ಮುಗಿಸಿ ತನ್ನ ಹಳ್ಳಿಗೆ ವಾಪಸ್ಸಾಗಿದ್ದ. ಬಿಂದು PUC ಮುಗಿಸಿದ್ದಳು.
ಒಮ್ಮೆ ನರಸಿಂಹ ಮತ್ತು ರಾಜೀವ ಹೊಳೆಯ ದಂಡೆಯ ಬಳಿ ಬರುತ್ತಿದ್ದಾಗ ತಮ್ಮ ಮಕ್ಕಳಿಬ್ಬರು ಕೈ ಕೈ ಹಿಡಿದುಕೊಂಡು ಆಚೆ ದಡದಲ್ಲಿ ಹೋಗುತ್ತಿದ್ದುದನ್ನು ನೋಡಿದ ಇಬ್ಬರು, ಇವರಿಬ್ಬರಿಗೂ ಬೇಗ ಮದುವೆ ಮಾಡಬೇಕು, ಇಲ್ಲ ಅಂದರೆ ನಮ್ಮ ಕೈಗೆ ಮೊಮ್ಮಗುವನ್ನು ಕೊಟ್ಟು ಬಿಡ್ತಾರೆ ಎಂದು ನಗಾಡುತ್ತಾ ತಮ್ಮ ಹೆಂಡತಿಯರ ಬಳಿ ವಿಷಯ ಹೇಳಲು ಇಬ್ಬರು ಸಂತೋಷದಿಂದ ಒಪ್ಪಿದರು. ತುಂಗಳಿಗೆ ವಿಷಯ ತಿಳಿದು ರೌದ್ರಾವತಾರವನ್ನು ತಾಳಿದಳು. ತನ್ನ ಅಣ್ಣನ ಬಳಿ ಬಂದು, ಅಣ್ಣ, ನನ್ನ ಮಗ ಪುರುಷೋತ್ತಮ ಇರಬೇಕಾದ್ರೆ ನೀನು ನಿನ್ನ ಮಗಳಿಗೆ ಬೇರೆ ಕಡೆ ಯಾಕೆ ಸಂಬಂಧ ಹುಡುಕಿದೆ? ಇದು ನನ್ನ ತವರಿನ ಸಂಬಂಧ, ನನಗೆ ಕೇಳುವ ಹಕ್ಕಿದೆ. ನೋಡು ತುಂಗ, ನಿನ್ನ ಮಗ ಪುರುಷೋತ್ತಮ ಎಂಥ ಉತ್ತಮ ಎಂದು ತಿಳಿದು ನಾನು ನನ್ನ ಮಗಳನ್ನು ಕೊಡಲಾರೆ. ನೋಡಣ್ಣ, ಅವರಿಗೆ ಅವರ ತಂಗಿ ಹೆಚ್ಚಾಗಲು ನಿಂಗೆ ನಿನ್ನ ತಂಗಿ ಹೆಚ್ಚಲ್ಲವೇ? ನೋಡಮ್ಮ, ನೀನು ಯಾವ ಯಾವುದಕ್ಕೂ ಸಂಬಂಧ ಬೆಳೆಸಬೇಡ. ಅವರಿಬ್ಬರು ಇಷ್ಟಪಟ್ಟಿದ್ದಾರೆ, ಅವರಿಬ್ಬರಿಗೂ ಮದುವೆ ಮಾಡುತ್ತಿದ್ದೇನೆ. ಮಧ್ಯದಲ್ಲಿ ನಿನ್ನದೇನು? ಅದೆಲ್ಲ ನನಗೆ ಗೊತ್ತಿಲ್ಲ. ನೀನು ನನ್ನ ಮಗನಿಗೆ ನಿನ್ನ ಮಗಳನ್ನು ಮದುವೆ ಮಾಡಿಕೊಳ್ಬೇಕು. ರಾಜೀವನ ತಾಯಿಗೆ ಸಹ ಇದಕ್ಕೆ ಜೊತೆಯಾದಳು. ನೋಡು ರಾಜೀವ, ಬಿಂದುನ ನೀನು ಪುರುಷೋತ್ತಮನಿಗೆ ಕೊಡಬೇಕು. ಅವನು ವರಸೆಯಾಗುತ್ತಾನೆ, ತುಂಬ ಒಳ್ಳೆಯವನು, ತುಂಬ ಸ್ಥಿತಿವಂತ. ನೋಡಮ್ಮ, ನನ್ನ ಮಗಳನ್ನು ತಿಳಿದು ತಿಳಿದು ಅವನಿಗೆ ಕೊಡಲಾರೆ. ನೀನು ಸುಮ್ಮನೆ ವಿಷಯವನ್ನು ದೊಡ್ಡದು ಮಾಡಬೇಡ ಎನ್ನಲು, ನಿನಗ್ಯಾಕೋ ಆ ಗತಿಗೆಟ್ಟ ಸಂಬಂಧ, ಸ್ನೇಹಿತ ಸ್ನೇಹಿತ ಅಂತ ಹೋಗಿ ಆ ದರಿದ್ರದವಳನ್ನು ಕಟ್ಟಿಕೊಂಡು ಬಂದೆ. ಆಗ ನಾನು ಸುಮ್ಮನೆ ಇದ್ದೆ. ಈಗ ನನ್ನ ಮೊಮ್ಮಗಳನ್ನು ಅವನಿಗೆ ಕೊಡುತ್ತೇನೆಂದರೆ ನಾನು ಸುಮ್ಮನೆ ಇರುವುದಿಲ್ಲ. ನೋಡಣ್ಣ, ಅಪ್ಪ ಮಾಡಿಟ್ಟ ಆಸ್ತಿಯಲ್ಲಿ ನನಗೂ ಪಾಲಿದೆ. ನೀನು ನಿನ್ನ ಮಗಳನ್ನು ನಮಗೆ ಕೊಟ್ಟರೆ ಸರಿ, ಇಲ್ಲ ಅಂದರೆ ಆಸ್ತಿಯಲ್ಲಿ ಪಾಲು ಕೊಡಬೇಕಾಗ್ತದೆ. ಏನಾದರೂ ಮಾಡಿಕೊ, ನಾನು ಮಾತ್ರ ನನ್ನ ಮಗಳನ್ನು ನಿನ್ನ ಮಗನಿಗೆ ಕೊಡುವುದಿಲ್ಲ. ಹಾಗಾದರೆ ಅಪ್ಪನ ಆಸ್ತಿಯಲ್ಲಿ ನನಗೆ ಅರ್ಧ ಪಾಲು ಬೇಕು ಎನ್ನಲು, ನಿನಗೆ ಭಾಗದ ಪಾಲು ನಿನಗೆ ಸಿಗುತ್ತದೆ ಎಂದು ರಾಜೀವ ಹೊರಟು ಹೋದ. ಎಲ್ಲಕ್ಕೂ ಮೂಕಸಾಕ್ಷಿಯಾಗಿ ಪಾರ್ವತಿ ಮತ್ತು ಅವಳ ಇಬ್ಬರು ಮಕ್ಕಳು ನೋಡುತ್ತಾ ನಿಂತರು. ದೇವಸ್ಥಾನಕ್ಕೆ ಬಂದ ರಾಜೀವ ಮೆಟ್ಟಿಲ ಮೇಲೆ ಕುಳಿತಿರಲು ಅಲ್ಲಿಗೆ ಬಂದ ಅರ್ಚಕರು, ಏನಪ್ಪ ರಾಜೀವ ಹಿಂಗ್ ಕೂತ್ಕೊಂಡಿದ್ಯಾ? ಸುಮ್ಮನೆ ಅರ್ಚಕರೇ, ತುಂಬ ಬೇಜಾರಾಯಿತು ಅದಕ್ಕೆ. ನೋಡಪ್ಪ, ದೇವರ ಇಚ್ಛೆ ಹೇಗಿದೆಯೋ ಹಾಗೆ ನಡೆಯುತ್ತದೆ, ನೀನು ಚಿಂತಿಸಬೇಡ. ನನಗೆಲ್ಲ ವಿಷಯ ಗೊತ್ತಾಯಿತು. ತುಂಗ ತುಂಬ ದುರ್ಬುದ್ಧಿಯ ಹೆಣ್ಣು. ಅವಳಿಗೆ ನಿನ್ನ ಮಗಳನ್ನು ಕೊಟ್ಟರೆ ಖಂಡಿತ ಸಂತೋಷವಾಗಿ ಇರುವುದಿಲ್ಲ. ಅವಳ ಮಗನಂತೂ ತನ್ನ ತಾಯಿಯ ಪಡಿಯಚ್ಚು. ನೀನು ಮಾತ್ರ ಯಾವುದೇ ಕಾರಣಕ್ಕೂ ಅವಳಿಗೆ ನಿನ್ನ ಮಗಳನ್ನು ಕೊಡಬೇಡ.
ಏನೋ ನಿರ್ಧರಿಸಿದನಂತೆ ಸೀದಾ ತನ್ನ ಸ್ನೇಹಿತನ ಬಳಿ ಹೋಗಿ ನಿಶ್ಚಿತಾರ್ಥ ಮುಗಿಸಿಬಿಡೋಣ ನರಸಿಂಹ ಎನ್ನಲು ನರಸಿಂಹ ದಂಪತಿಗಳು ಸಹ ಒಪ್ಪಿದರು. ಮುಂದಿನ ಸೋಮವಾರ ಒಳ್ಳೆಯ ದಿನವಂತೆ, ಆ ದಿನ ನಿಶ್ಚಿತಾರ್ಥ ಮಾಡಿಬಿಡೋಣ ಇಬ್ಬರು ಒಪ್ಪಿಗೆ ನೀಡಿದರು. ಸೀನು ಬಿಂದುವಂತೂ ಸಂತೋಷದ ಕಡಲಿನಲ್ಲಿ ಮುಳುಗಿ ಹೋದರು. ಆದರೆ ವಿಧಿ ಬರಹ ತಪ್ಪಿಸುವವರು ಯಾರು? ನಿಶ್ಚಿತಾರ್ಥ ಸೋಮವಾರ ಎಂದು ತಿಳಿದ ತುಂಗ ನಿಶ್ಚಿತಾರ್ಥಕ್ಕೆ ಮೊದಲು ತನ್ನ ಆಸ್ತಿಯ ಪಾಲು ಬೇಕು ಎಂದು ಪಟ್ಟು ಹಿಡಿದುಕೊಂಡಳು. ಸರಿ ಎಂದು ಅವಳ ಭಾಗದ 5 ಎಕರೆ ಜಮೀನನ್ನು ರಾಜೀವ ನೀಡಿಬಿಟ್ಟ. ಅಣ್ಣ ನನಗೆ ನರಸಿಂಹನ ಹೊಲದ ಪಕ್ಕದಲ್ಲಿರುವ ಜಮೀನು ಬೇಕು ಎಂದು ಪಟ್ಟು ಹಿಡಿದಳು. ಸರಿ ಎಂದು ಅವಳ ಹೆಸರಿಗೆ ಮಾಡಿಬಿಟ್ಟ. ಇತ್ತ ಎಲ್ಲರೂ ನಿಶ್ಚಿತಾರ್ಥದ ಸಂತೋಷದಲ್ಲಿ ಮುಳುಗಿದ್ರೆ ತುಂಗ ಎರಡು ಕುಟುಂಬಗಳನ್ನು ಹೇಗೆ ಒಡೆಯಬೇಕು ಎಂಬ ಯೋಚನೆಯಲ್ಲಿ ಮುಳುಗಿದ್ದಳು. ಹೊಲದ ಕಡೆ ಬಂದ ತುಂಗಾಳಿಗೆ ನರಸಿಂಹನ ಹೊಲದಲ್ಲಿ ಬೆಳೆದಿದ್ದ ಸೊಂಪಾದ ಬೆಳೆಯನ್ನು ಕಂಡು ಒಂದು ಕೂಕನಗೆ ನಕ್ಕು ಹೊರಟು ಹೋದಳು. ಎಲ್ಲರೂ ನಿಶ್ಚಿತಾರ್ಥದಲ್ಲಿ ಸಂತೋಷದಿಂದ ಪಾಲ್ಗೊಂಡರು. ಸೀನು ಬಿಂದು ಅಂತೂ ಅವರ ಸಂತೋಷಕ್ಕೆ ಕೊನೆಯೇ ಇಲ್ಲ. ಅಲ್ಲಿಗೆ ಬಂದ ತುಂಗ ಮನಸ್ಸಿನಲ್ಲಿಯೇ ನಗು ನಗು, ಇವತ್ತಿಗೆ ಕೊನೆ ನಿನ್ನ ನಗು ಎಂದುಕೊಳ್ಳುತ್ತಾ ನಗುವಿನ ಮುಖವಾಡ ಧರಿಸಿ ನಿಶ್ಚಿತಾರ್ಥಕ್ಕೆ ಬಂದಳು. ಇತ್ತ ತನ್ನ ಯೋಜನೆಯನ್ನು ತನ್ನ ಮಗನ ದುಷ್ಟ ಸ್ನೇಹಿತರಿಂದ ಆಗಲೇ ಶುರು ಹಚ್ಚಿದಳು. ಸೀನು ಬಿಂದು ಇಬ್ಬರು ಉಂಗುರ ಬದಲಾಯಿಸಿಕೊಂಡಾಗಲೂ ಸೀನುಗೆ ಎಲ್ಲಿಲ್ಲದ ಸಂತೋಷ, ಬಿಂದು ಸಹ ಅಷ್ಟೇ. ಸೀನು ಹಾರ ಹಾಕುವಾಗ ಬಿಂದುವಿನ ಕಿವಿಯಲ್ಲಿ ಬಳಿ ಬಂದು, ಬಿಂದು ನಮ್ಮ ಮಾಮೂಲು ಜಾಗಕ್ಕೆ ಸಂಜೆ ಬರ್ತೀಯಲ್ಲ ಅಂದಾಗ ಹ್ಞೂ ಅಂದು ಬಿಟ್ಟಿದ್ದಳು. ನಿಶ್ಚಿತಾರ್ಥ ಮುಗಿಸಿ ಎಲ್ಲರೂ ಮನೆಗೆ ಹೊರಟರೆ ಬಿಂದು ಮಾತ್ರ ಸೀನುವನ್ನು ನೋಡಲು ಹೊರಟಳು. ಅತ್ತೆ ಲಕ್ಷ್ಮಿ, ನೋಡಮ್ಮ, ಈಗ ನೀನು ಯಾವಾಗ ಅಂದರೆ ಆವಾಗ ನಮ್ಮನೆಗೆ ಬರುವುದು, ಮದುವೆಯಾದ ಮೇಲೆ ಬರಬೇಕು ಎಂದು ಪ್ರೀತಿಯಿಂದಲೇ ಕಿವಿ ಹಿಂಡಿದಳು. ನಾಚಿಕೆ ತುಂಬಿದ ಮುಖದಿಂದ ಬಿಂದು ಸಹ ಹ್ಞೂ ಎಂದಳು. ಸೀನು ಏನು ಮಾಡದೆ ಅಮ್ಮ ಎನ್ನಲು, ನನಗೊತ್ತು ಕಣೋ, ನೀನು ಹೇಳಿದ್ದನ್ನು ಕೇಳಿದೆ, ಅದಕ್ಕೆ ಹೇಳಿದ್ದು, ನಡಿ ಮನೆಗೆ ಎನ್ನಲು ಎಲ್ಲರೂ ಗೊಲ್ಲೆಂದು ನಕ್ಕರು. ಅದೇ ಅವರ ಕೊನೆಯ ನಗುವೆಂದು ಯಾರಿಗೂ ತಿಳಿದಿರಲಿಲ್ಲ. ಎಂದಿನಂತೆ ನರಸಿಂಹ ತನ್ನ ಹೊಲದ ಬಳಿ ಹೊರಟಾಗ ಅಲ್ಲಿನ ದೃಶ್ಯ ಕಂಡು ನರಸಿಂಹ ನಿಜವಾಗಿ ರುದ್ರ ನರಸಿಂಹನಾಗಿ ಬಿಟ್ಟ. ಏಕೆಂದರೆ ತುಂಗಾಳ ಮಗ ನರಸಿಂಹನ ಅರ್ಧ ಎಕರೆ ಹೊಲದ ಬೆಳೆಯನ್ನು ನೀಟಾಗಿ ತೆಗೆದು ಅಲ್ಲಿ ಒಂದು ಶೆಡ್ ನಿರ್ಮಿಸಿದ್ದ. ಇದನ್ನು ಕೇಳಿದ ನರಸಿಂಹನಿಗೆ ಇದು ತನ್ನ ಹೊಲವೆಂದು, ನನ್ನ ತಾತನ ಜಮೀನನ್ನು ನೀನು ಎಷ್ಟು ದಿನ ನುಂಗಿ ನೀರು ಕುಡಿದೆ, ಅದರಿಂದ ಅದಕ್ಕೆ ನಷ್ಟ ಪರಿಹಾರ ಕೊಡಬೇಕೆಂದು ಕೋರ್ಟಿನಿಂದ ನೋಟಿಸನ್ನು ತೋರಿಸಿದ. ಮುಂಗೋಪಿಯಾದ ನರಸಿಂಹ ಇದು ತನ್ನ ಜಾಗವೆಂದು ಹೇಳಲು ಇಬ್ಬರು ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಿದರು. ಈ ವಿಷಯ ರಾಜೀವನಿಗೆ ಗೊತ್ತಾಗಿ ಊರಿನವರೆಲ್ಲರೂ ಅಲ್ಲಿಗೆ ಬರಲು ಪುರುಷೋತ್ತಮ ತನ್ನ ಜಮೀನು ಎಂದು ಅವನಲ್ಲಿ ಇದ್ದಂಥ ಕಾಗದ ಪತ್ರಗಳನ್ನು ತೋರಿಸಿದ. ಹಿಂದು ಮುಂದು ಯೋಚನೆ ಮಾಡಿದ ನರಸಿಂಹ ರಾಜೀವ ತನಗೆ ಮೋಸ ಮಾಡಿದಾನೆ ಎಂದು ರಾಜೀವ್ನ ಮೇಲೆ ಕೋಪಗೊಂಡ. ರಾಜೀವ್ ಎಷ್ಟು ಹೇಳಿದರೂ ನರಸಿಂಹ ಕೇಳಲೇ ಇಲ್ಲ. ನರಸಿಂಹ ಸೀದಾ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ. ಇತ್ತ ಮನೆಗೆ ಬಂದ ರಾಜೀವ, ನಿಮ್ಮ ಅಣ್ಣ ಕಂಪ್ಲೇಂಟ್ ಕೊಡಲು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ ಎನ್ನಲು ಪಾರ್ವತಿ ಸಹ ಇದೇನಾಯಿತು ಎನ್ನುತ್ತಾ ಅಣ್ಣನ ಬಳಿ ಮಾತನಾಡಲು ನರಸಿಂಹ ಪಾರ್ವತಿಯನ್ನು ಚೆನ್ನಾಗಿ ಬೈದುಬಿಟ್ಟ. ನಿನ್ನ ಗಂಡ ಮೋಸಗಾರ, ವಂಚಕ ಎಂದೆಲ್ಲ ಅಂದುಬಿಟ್ಟ.
ಪಾರ್ವತಿ ಅಣ್ಣ ಈ ರೀತಿ ಮಾತನಾಡಬೇಡ ಎನ್ನಲು ಕೋಪದ ಕೈಗೆ ಬುದ್ಧಿ ಕೊಟ್ಟ ನರಸಿಂಹ ತನ್ನ ತಂಗಿಯನ್ನು ಆಚೆ ತಳ್ಳಿದ. ಬೀಳುತ್ತಿದ್ದ ಹತ್ತಿಗೆ ಹಿಡಿದ ರಾಜೀವನ ತಮ್ಮ ಸುಂದರ ನರಸಿಂಹನನ್ನು ಕೇಳಲು ಇಬ್ಬರು ಕೈ ಕೈ ಮಿಲಾಯಿಸಿದರು. ಎಷ್ಟೇ ತಡೆದರೂ ಒಬ್ಬರನ್ನೊಬ್ಬರು ಹೊಡೆದುಕೊಳ್ಳಲಾರಂಭಿಸಿದರು. ಇವರ ಜಗಳ ಕೇಳಿ ಅಲ್ಲಿಗೆ ಬಂದ ರಾಜೀವ ಬಿಡಿಸಲು ತುಂಬಾ ಪ್ರಯತ್ನ ಪಟ್ಟರೂ ಇಬ್ಬರು ಬಿಡಲಿಲ್ಲ. ತನ್ನ ಕಣ್ಣೆದುರಿನಲ್ಲೇ ತನ್ನ ತಮ್ಮನನ್ನು ಹೊಡೆಯುತ್ತಿದ್ದನ್ನು ನೋಡಿದ ರಾಜೀವ ನರಸಿಂಹನ ಮೇಲೆ ಕೈ ಮಾಡಿದ. ತನ್ನ ತಂದೆಯನ್ನು ಹೊಡೆದ ರಾಜೀವನನ್ನು ನೋಡಿದ ಸೀನು ಹಿಂದೆ ಮುಂದೆ ಆಲೋಚಿಸದೆ, ನನಗೆ ಹೆಣ್ಣು ಕೊಡುವ ಮಾವ ಎಂದು ಯೋಚಿಸದೆ ರಾಜೀವನಿಗೆ ಹೊಡೆದು ಬಿಟ್ಟ. ಕೋಪಗೊಂಡ ರಾಜೀವ ತನ್ನ ಮಗಳನ್ನು ಎಳೆದು ಅವಳ ಕೈಯಲ್ಲಿದ್ದ ಉಂಗುರವನ್ನು ತೆಗೆದು ನರಸಿಂಹನ ಮುಖದ ಮೇಲೆ ಎಸೆದು, ಇವತ್ತಿಗೆ ನನ್ನ ನಿನ್ನ ಋಣ ಮುಗಿಯಿತು. ನನ್ನ ಮಗಳಿಗೆ ನೀನು ನಿಶ್ಚಯಿಸಿದ ಮುಹೂರ್ತದಲ್ಲಿ ನಿನ್ನ ಮಗನಿಗಿಂತಲೂ ಉತ್ತಮವಾದ ಹುಡುಗನನ್ನು ತಂದು ಮದುವೆ ಮಾಡುತ್ತೇನೆ ಎನ್ನುತ್ತಾ ಪಾರ್ವತಿ, ನಿಂಗೆ ಅಣ್ಣ ಬೇಕು, ನಿನ್ನ ಗಂಡ ಬೇಕು, ನೀನೇ ನಿಶ್ಚಯಿಸು ಎಂದು ಹೊರಟು ಹೋದ ಪಾರ್ವತಿ ಅಳುತ್ತಾ ಅವಳ ಗಂಡನ ಹಿಂದೆ ಹೊರಟು ಹೋದಳು. ಲಕ್ಷ್ಮಿಯು ಸಹ ಅಳುತ್ತಾ ನಿಮಗೇಕೆ ಬಂತು ದುರ್ಬುದ್ಧಿ ಎಂದು ಗಂಡನನ್ನು ನಿಂದಿಸಲು ನರಸಿಂಹ ಲಕ್ಷ್ಮಿಯನ್ನು ಸರಿಯಾಗಿ ಬಾರಿಸಿದ. ಲಕ್ಷ್ಮಿ ಅಳುತ್ತಾ ಹೊರಟು ಹೋದಳು. ಸೀನು ಸಹ ಮನೆಗೆ ಹೋಗಿ ರೂಮಿನಲ್ಲಿ ಬಾಗಿಲು ಹಾಕಿಕೊಂಡು ಬಿಟ್ಟ. ಕೋಪ ಬರುತ್ತಲೇ ಇತ್ತು. ಇತ್ತ ಇದೇ ಒಳ್ಳೆಯ ಸಮಯವೆಂದು ರಾಜೀವನ ಕೋಪವನ್ನು ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಳು ತುಂಗ. ತನ್ನ ಅಣ್ಣನಿಗೆ ಚೆನ್ನಾಗಿ ಸಲಹೆಯನ್ನು ಕೊಟ್ಟು ತನ್ನ ಮಗ ಪುರುಷೋತ್ತಮನೊಡನೆ ಬಿಂದುವಿಗೆ ಮದುವೆ ಮಾಡಿಸಲು ಸಿದ್ಧತೆ ಮಾಡಿಬಿಟ್ಟಳು. ಈ ವಿಷಯ ಸೀನುವಿಗೆ ಗೊತ್ತಾದಾಗ ನಾನೇನು ಮಾಡಿದೆ ಎಂದು ತನ್ನ ತಪ್ಪಿನ ಅರಿವಾಗಿ ತನ್ನ ಮಾವನ ಬಳಿ ಬಂದು ಕ್ಷಮೆ ಕೇಳಲು ರಾಜೀವ ಚೆನ್ನಾಗಿ ಬೈದು ಕಳಿಸಿದ. ಅಲ್ಲಿಯೇ ಇದ್ದ ಪುರುಷೋತ್ತಮ, ಬಿಂದು ನನ್ನವಳು, ಹೊರಟು ಹೋಗು ಇಲ್ಲಿಂದ ಎಂದು ತಳ್ಳಿಬಿಟ್ಟ. ಬಿಂದುವನ್ನು ಇನ್ನೊಬ್ಬರ ಜೊತೆ ಊಹಿಸಿಕೊಳ್ಳಲು ಆಗದ ಸೀನು ಬಿಂದುವಿನ ಜೊತೆ ಮಾತನಾಡಲು ಅವಳಿಗೆ ಹೇಳಿ ಕಳುಹಿಸಿದ. ನೀರಿಗೆ ಹೋಗಿ ಬರುತ್ತೇನೆಂದು ಬಂದ ಬಿಂದು, ಸೀನು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗು, ನಾನು ಪುರುಷೋತ್ತಮನನ್ನು ಎಂದಿಗೂ ಮದುವೆಯಾಗಲಾರೆ ಎಂದು ಅವನನ್ನು ತಬ್ಬಿಕೊಂಡು ಹೇಳಲು ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಜೀವ ಮಗಳ ಕೆನ್ನೆಗೆ ಬಾರಿಸಿ ಸೀನುವನ್ನು ಹಿಗ್ಗಾಮುಗ್ಗ ಥಳಿಸಿದ. ಇದನ್ನು ತಿಳಿದ ನರಸಿಂಹ ರಾಜೀವನ ಮೇಲೆ ಜಗಳಕ್ಕೆ ಹೋಗಲು ಇಬ್ಬರು ಸಹ ಮದಗಜಗಳಂತೆ ಹೊಡೆದುಕೊಂಡರು. ಊರಿನ ಪ್ರಮುಖರು ಬಂದು ಇಬ್ಬರ ಜಗಳ ಬಿಡಿಸಿ, ನೀವು ಅವರ ವಿಷಯಕ್ಕೆ ಅವರು ನಿಮ್ಮ ವಿಷಯಕ್ಕೆ ಬರಬಾರ್ದು ಎಂದು ಇಬ್ಬರಿಗೂ ಹೇಳಿ ಹೊರಟು ಹೋದರು. ಇತ್ತ ರಾಜೀವನ ಮನೆಯಲ್ಲಿ ಮದುವೆಯ ಕಾರ್ಯಗಳು ಆರಂಭಗೊಂಡವು. ಮದುವೆಗೆ ಚಪ್ಪರ ಹಾಕಿದರು. ಬಿಂದುವಂತೂ ಒಂದೇ ಸಮನೆ ಅಳುತ್ತಲೇ ಇದ್ದಳು. ಪಾರ್ವತಿಯು ಸಹ ಏನು ಮಾಡಲು ದಿಕ್ಕು ತೋಚದೆ ದೇವರೇ ದಿಕ್ಕು ಎಂದು ನಾನು ಸಹ ಅಳುತ್ತಿದ್ದಳು. ಇತ್ತ ಲಕ್ಷ್ಮಿಯು ಅಳುತ್ತಿದ್ದರೆ ಸೀನು ಯಾರಿಗೂ ಗೊತ್ತಾಗದೆ ಒಳಗೊಳಗೆ ಅಳುತ್ತಲೇ ಇದ್ದನು. ಪಾರ್ವತಿ ಮಗಳಿಗೆ, ಬಿಂದು, ನಾಳೆ ಬೆಳಗಾದರೆ ನೀನು ಪುರುಷೋತ್ತಮನ ಹೆಂಡತಿ ಆಗ್ತೀಯ, ಅದರಿಂದ ನೀನು ಹಿಂದೆ ಊರು ಬಿಟ್ಟು ಸೀನುವಿನ ಜೊತೆ ಹೊರಟು ಹೋಗು ಎನ್ನಲು ಬಿಂದು ತಡೆ ಮಾಡದೆ ಬಟ್ಟೆಗಳನ್ನು ಸೂಟ್ಕೇಸ್ಗೆ ಹಾಕಿ ತುಂಬಿ ಮನೆಯಿಂದ ಆಚೆ ಬರಲು ಅಲ್ಲಿಯೇ ಇದ್ದ ರಾಜೀವನ ತಮ್ಮ ಬಿಂದುವಿನ ಕಪಾಲಕ್ಕೆ ಹೊಡೆದು ಬಿಂದುವನ್ನು ಕೂಡಿ ಹಾಕಿದ. ಇತ್ತ ಲಕ್ಷ್ಮಿ ಸಹ ಇದೇ ಹೇಳಲು ಆಚೆ ಬರದೇ ಇದ್ದ ಸೀನು ಆಚೆ ಬಂದದ್ದು ನೋಡಿ ನರಸಿಂಹ ಉಗ್ರ ನರಸಿಂಹ ಆಗಿಬಿಟ್ಟ.
ಹತ್ತು ಹತ್ತು ಸಾಕಾದ ಬಿಂದು ಒಂದು ನಿರ್ಧಾರಕ್ಕೆ ಬಂದು ಬಿಟ್ಟಳು. ತಾನು ಬದುಕಿತ್ತು ಇನ್ನು ವ್ಯರ್ಥ. ಪುರುಷೋತ್ತಮನ ಹೆಂಡತಿಯಾಗಿ ಬಾಳುವ ಬದಲು ಸೀನುವಿನ ಪ್ರೇಯಸಿಯಾಗಿ ಸಾಯ್ತೇನೆ ಎಂದು ಅಲ್ಲಿಯೇ ಇದ್ದ ಹಗ್ಗದಿಂದ ನೇಣು ಬಿಗಿದುಕೊಂಡಳು. ಬೆಳಿಗ್ಗೆ ಮದುವೆಯ ಮನೆಯಲ್ಲಿ ಅಯ್ಯೋ ಅಯ್ಯೋ ಎನ್ನುವ ಶಬ್ದ ಕೇಳಿ ಎಲ್ಲರೂ ಓಡಿ ಬಂದು ನೋಡಲು ಬಿಂದು ಈ ಲೋಕ ತೊರೆದು ಹೊರಟು ಹೋಗಿದ್ದಳು. ಮದುವೆ ಮನೆ ಕ್ಷಣ ಮಾತ್ರದಲ್ಲಿ ಸ್ಮಶಾನದಂತಾಯಿತು. ಪಾರ್ವತಿಯಂತೂ ಎದೆ ಬಡಿದುಕೊಂಡು ಅತ್ತಳು. ನರಸಿಂಹನಿಗೆ ವಿಷಯ ಗೊತ್ತಾಗಲು ಓಡೋಡಿ ಬಂದ ನರಸಿಂಹನನ್ನು ಕಂಡು ರಾಜೀವ ಕೆಂಡಮಂಡಲವಾದ. ಇದೆಲ್ಲ ನಿನ್ನಿಂದಲೇ, ನಿನ್ನ ಕೋಪದಿಂದಲೇ. ನಿನಗೆ ನಾನು ಹೇಳಿದೆ ನಿಜ ಏನೆಂದು ನೋಡು ಎಂದು, ನೀನು ನೋಡಲಿಲ್ಲ. ನನ್ನ ಮಗು ಹೆಣವಾದಳು ಎಂದು ನರಸಿಂಹನನ್ನು ಚೆನ್ನಾಗಿ ಬೈದು, ನೀನೇ ಹೇಳಿದೆಯಲ್ಲ ಇದು ನನ್ನ ಜಮೀನು ಎಂದು. ನಮ್ಮ ಜಮೀನು ಎಲ್ಲಿದೆಯೋ ಎಷ್ಟರವರೆಗೆ ಇದೆಯೋ ಅಲ್ಲಿಯೇ ನನ್ನ ಮಗಳನ್ನು ಹೂಳುತ್ತೇನೆ, ಹೊರಟು ಹೋಗು. ಇತ್ತ ಬಿಂದುವಿನ ಸಾವಿನ ಸುದ್ದಿಯನ್ನು ಕೇಳಿದ ಸೀನು ಬಿಂದುವನ್ನು ನೋಡಲು ಹೋಗಲೇ ಇಲ್ಲ. ಸುಮ್ಮನೆ ಕುಳಿತು ಬಿಟ್ಟ. ಲಕ್ಷ್ಮಿ ಒಂದು ಕಡೆ ಅಳುತ್ತಿದ್ದರೆ ನರಸಿಂಹ ಒಂದು ಕಡೆ ಸಪ್ಪಗೆ ಕುಳಿತಿದ್ದ. ಇವರಿಬ್ಬರನ್ನು ನೋಡಿದ ಸೀನು ಸಹ ಮದುವೆಯ ಮನೆ ಕಡೆ ನೋಡುತ್ತಾ ಸುಮ್ಮನೆ ಕುಳಿತಿದ್ದ. ಅಲ್ಲಿಗೆ ಬಂದ ಊರಿನ ಹಿರಿಯರು ಮುಂದಿನ ಕೆಲಸಗಳನ್ನು ನೋಡಿ ಎನ್ನಲು ಬಿಂದುವಿನ ಹೆಣಕ್ಕೆ ಸ್ನಾನ ಮಾಡಿಸಿದರು. ಅಲ್ಲಿಯೇ ಇದ್ದ ಒಬ್ಬರು ಹೇಗೋ ಮದುವೆಗೆ ನಿಶ್ಚಯವಾಗಿದೆ, ಈ ದಿನವೇ ಮದುವೆ ಇರುವುದರಿಂದ ಅವಳಿಗೆ ತಾಳಿಯನ್ನು ಕಟ್ಟಿಸಿ ಎನ್ನಲು ಅಲ್ಲಿಗೆ ಬಂದ ಸೀನು ಸತ್ತ ಬಿಂದುವಿನ ಹಣೆಗೆ ಕುಂಕುಮ ಇಟ್ಟ, ಹೂ ಮುಡಿಸಿ ಅವಳಿಗೆ ಖರೀದಿಸಿದ್ದ ಮಾಂಗಲ್ಯವನ್ನು ಸಹ ಕಟ್ಟಿದ. ಇನ್ನು ನಮ್ಮನ್ನು ಯಾರೂ ಬೇರೆ ಮಾಡುವುದಿಲ್ಲ ಬಿಂದು ಎಂದು ಬಾಗಿದವನು ಮೇಲೆ ಎಲ್ಲೇ ಇಲ್ಲ. ಏನಾಗಿದೆ ಎಂದು ನೋಡಲು ಸೀನು ವಿಷ ಕುಡಿದು ಪ್ರಾಣ ಬಿಟ್ಟಿದ್ದ. ಒಂದು ಕಡೆ ಬಿಂದುವಿನ ತಂದೆ ತಾಯಿ, ಮತ್ತೊಂದು ಕಡೆ ಸೀನುವಿನ ತಂದೆ ತಾಯಿ, ಎಲ್ಲರೂ ಅಳುತ್ತಿರಲು ಅಲ್ಲಿ ಇದ್ದ ಊರಿನವರ ಕಣ್ಣುಗಳೆಲ್ಲ ತುಂಬಿ ಬಂದವು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೊಲೀಸ್ ಜೀಪ್ ಪುರುಷೋತ್ತಮನ ಕೈಗೆ ಕೊಳ ತೊಡಿಸಲು ಎಲ್ಲರೂ ಆಶ್ಚರ್ಯದಿಂದ ನೋಡತೊಡಗಿದರು. ಮಾವ, ನಾನು ನಿನ್ನ ತಂಗಿಯನ್ನು ಕೊಲೆ ಮಾಡಿದ್ದೇನೆ. ಯಾಕೆ ಗೊತ್ತಾ ಮಾವ? ಇಷ್ಟೆಲ್ಲ ಅನಾಹುತಕ್ಕೆ ಅವಳೇ ಕಾರಣ. ಬಿಂದು ಸತ್ತಾಗಲೇ ನನಗೆ ಗೊತ್ತಾಗಿತ್ತು ಬಿಂದು ಸೀನು ಒಬ್ಬರನ್ನೊಬ್ಬರು ಎಷ್ಟು ಇಷ್ಟಪಡುತ್ತಿದ್ದಾರೆ ಎಂದು. ಅದರಿಂದಲೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾದ ನನ್ನ ತಾಯಿಯನ್ನು ನಾನೇ ಕೊಂದೆ. ನಿಮಗೆ ಗೊತ್ತಿಲ್ಲದೆ ತುಂಗ ನಿಮಗೆ ಮತ್ತು ನಿಮ್ಮ ಸ್ನೇಹಿತನಿಗೆ ತುಂಬ ಅನ್ಯಾಯ ಮಾಡಿದಾಳೆ. ನೀವಿಬ್ಬರು ಅವಳ ಕುತಂತ್ರಕ್ಕೆ ಬಲಿಯಾಗಿ ಇವರಿಬ್ಬರ ಜೀವ ತೆಗೆದಿದ್ದೀರಿ. ಜೊತೆಯಲ್ಲಿ ಬಾಳಬೇಕಾದವರನ್ನು ಮಸಣಕ್ಕೆ ಕಳುಹಿಸಿದರೆ ಕನಿಷ್ಠ ಪಕ್ಷ ಇಬ್ಬರನ್ನು ಒಂದೇ ಕಡೆ ಮಣ್ಣು ಮಾಡಿ, ಆಗಲಾದರೂ ಇಬ್ಬರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಪುರುಷೋತ್ತಮ ಹೊರಟು ಹೋದ. ಅವನಿಗೆ 14 ವರ್ಷ ಜೈಲು ಶಿಕ್ಷೆಯಾಯಿತು. ಸೀನಾ ಮತ್ತು ಬಿಂದುವಿನ ಸಮಾಧಿ ಒಂದೇ ಕಡೆ ಮಾಡಲಾಯಿತು. ತಮ್ಮ ಮಕ್ಕಳನ್ನು ಈ ರೀತಿಯಾಗಿ ನೋಡಲು ಆಗದ ಲಕ್ಷ್ಮಿ ಇಹಲೋಕ ತ್ಯಜಿಸಿದರು. ನರಸಿಂಹ ತನ್ನ ಕೋಪದಿಂದ ಆದಂಥ ಅನಾಹುತಕ್ಕೆ ಹುಚ್ಚರಂತಾದರು. ಇನ್ನು ರಾಜೀವ ಮತ್ತು ಪಾರ್ವತಿ ತಮ್ಮ ಇನ್ನೊಂದು ಮಗುವಿಗಾಗಿ ಜೀವ ಹಿಡಿದುಕೊಂಡರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.